ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋಲಿಗೆ ಬಿಜೆಪಿಗೆ ಕಂಟೈನರ್ನಲ್ಲಿ ದುಡ್ಡು ಬಂದಿರುವುದೇ ಕಾರಣ. ಚುನಾವಣೆಯಲ್ಲಿ ಗೆಲ್ಲಲು ನೋಟು ಎಣಿಸುವ ಮಷಿನ್ ಬಿಟ್ಟು ತೂಕದ ಲೆಕ್ಕದಲ್ಲಿ ಹಣ ಖರ್ಚು ಮಾಡಿದ್ದಾರೆ ಎಂದು ವಿಧಾನ ಪರಿಷತ್ ಶಾಸಕ ಬಿ.ಕೆ.ಹರಿಪ್ರಸಾದ್ ಗಂಭೀರ ಆರೋಪ ಮಾಡಿದ್ದಾರೆ. ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಮಾತನಾಡಿ, Karnataka ರಾಜ್ಯದಲ್ಲಿ ನಡೆದ ಉಪಚುನಾವಣೆಯಲ್ಲೂ ಕೂಡ ಬಿಜೆಪಿ ಅದೇ ರೀತಿ ದುಡ್ಡು ಖರ್ಚು ಮಾಡಿತ್ತು. ಆದರೆ ಜನ ಅದನ್ನ ತಿರಸ್ಕರಿಸಿ ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ ಎಂದಿದ್ದಾರೆ. ಬೇರೆ ಬೇರೆ ರಾಜ್ಯಗಳ ಚುನಾವಣಾ ಫಲಿತಾಂಶ ನೋಡಿದಾಗ ಮತದಾರರಿಂದ ಮಿಶ್ರ ಪ್ರತಿಕ್ರಿಯೆ ದೊರಕಿದೆ. ಆದರೆ Karnataka ದಲ್ಲಿ ಕಾಂಗ್ರೆಸ್ ಅಭೂತಪೂರ್ವ ಗೆಲುವು ಸಾಧಿಸಿ ಇತಿಹಾಸ ಸೃಷ್ಟಿ ಮಾಡಿದೆ. ಚುನಾವಣೆಗೂ ಮೊದಲು ಬಿಜೆಪಿ ಗ್ಯಾರಂಟಿ ವಕ್ಫ್ ವಿಚಾರದಲ್ಲಿ ಅಪಪ್ರಚಾರ ಮಾಡಿ ಸುಳ್ಳು ವದಂತಿ ಹಬ್ಬಿಸಿತ್ತು. ಚುನಾವಣೆಗಾಗಿ ಇಡಿ ಬಳಸಿಕೊಂಡಿದ್ರು. ನುಸುಳುಕೋರರು ಬಂದಿದ್ದಾರೆ ಎಂದು ಬಿಜೆಪಿ ಸುಳ್ಳು ಸುದ್ದಿ ಹಬ್ಬಿಸಿ ಸೈನಿಕರಿಗೆ ಅವಮಾನ ಮಾಡಿತ್ತು. ಆದರೆ Karnataka ಮತ್ತು ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ಗೆ ಅಭೂತಪೂರ್ವ ಯಶಸ್ಸು ದೊರಕಿದೆ ಎಂದಿದ್ದಾರೆ.
ಮಹಾ ವಿಕಾಸ್ ಅಘಡಿ ಅಂತ ಹೇಳಿ ಏನು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ, ಅಲ್ಲಿ ನಡೆದಂಥ ಘಟನೆಗಳು, ಈಗ ನಾವು ಸೋತಿದ್ದೀವಿ, ಏನಲ್ಲಿ ಸೋತಿದ್ದೀವಿ ಅದಕ್ಕೆ ಹೇಳಿದ್ದೀವಿ ಅಂತ ಹೇಳ್ತಾರೆ. ನಾನು 50 ವರ್ಷಗಳ ಕಾಲ ನಿರಂತರವಾಗಿ ಒಂದೇ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದವನ್ನು ನಡೆಸ್ಕೊಂಡು ಬಂದಿದ್ದೀನಿ. 90ನೇ ಇಸ್ವಿಯಿಂದ ಹಣಕಾಸು ವಿಚಾರದಲ್ಲೂ ಸಹ ಮುಂದ್ಕೊಂಡು ನಡೆಸಿರ್ತಕ್ಕಂಥವನು. ಯಾವ ಸಂದರ್ಭದಲ್ಲೂ ಸಹ ಒಂದು ರಾಜ್ಯದ ಚುನಾವಣೆಗೆ ಕಂಟೈನರಲ್ಲಿ ದುಡ್ಡು ಬಂದಿರಲಿಲ್ಲ. ಕಂಟೈನರಲ್ಲಿ ದುಡ್ಡು ಬರುತ್ತೆ ಅಂದರೆ ಲೆಕ್ಕ ಹಾಕೊಳ್ಳಿ, ಅದು ನಿಮ್ಮ ಕೌಂಟಿಂಗ್ ಮೆಷಿನಲ್ಲೂ ಕೂಡ ಅಂದರೆ ಎಣಿಕೆ ಮಾಡದೆ ಬಂದಿರತಕ್ಕಂಥ ದುಡ್ಡು ತೂಕ ಹಾಕಿ ಹಣವನ್ನು ತೆಗೆದುಕೊಂಡು ಬಂದು ಯಥೇಚ್ಛವಾಗಿ ಹಣದ ಬಲವನ್ನು ತೋರಿಸಿದ್ದಾರೆ. ಆದ್ದರಿಂದ ಹಿನ್ನಡೆ ಆಗಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿದೆ. ಮತ್ತು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ನೀವು ರಾಜಕೀಯ ಪರ್ಮುಟೇಷನ್ ಕಾಂಬಿನೇಷನ್ ಅಂತ ಏನು ಇಂಗ್ಲೀಷಲ್ಲಿ ಹೇಳ್ತೀವಿ, ಅದನ್ನು ನೋಡಿದಾಗ ಅಲ್ಲಿ ಪ್ರಬಲವಾಗಿರ್ತಕ್ಕಂಥದ್ದು ದಲಿತರು, ಮರಾಠರು ಮತ್ತು ಅಲ್ಪಸಂಖ್ಯಾತರು ಇರ್ತಕ್ಕಂಥ ರಾಜ್ಯ. ಚುನಾವಣೆ ಫಲಿತಾಂಶ ಬಂದಾಗ ಅಲ್ಪಸಂಖ್ಯಾತರು, ದಲಿತರು ಮತ್ತು ಮರಾಠರಂತೂ ಡಿವೈಡ್ ಆಗಿದ್ದಾರೆ, ಅದು ಬೇರೆ ಪ್ರಶ್ನೆ. ಈ ಭಾಗದಲ್ಲೂ ಸಹ ಚುನಾವಣೆ ಅವ್ರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಎಲ್ರಿಗೂ ಸಹ ಒಂದು ಸಂಶಯ ಬರುತ್ತೆ. ಆದ್ದರಿಂದ ಮಹಾರಾಷ್ಟ್ರದಲ್ಲಿ ಆಗಿರ್ತಕ್ಕಂಥದ್ದು ವಿಚಾರ ಬೇರೆ. ಬೇರೆ ರಾಜ್ಯಗಳಲ್ಲೂ ಸಹ, ಇಲ್ಲೂ ಸಹ, Karnataka ರಾಜ್ಯದಲ್ಲಿ ದುಡ್ಡು ಖರ್ಚಾಗಿಲ್ಲ ಅಂತ ನಾನು ಹೇಳೋದಿಲ್ಲ, ಎಲ್ಲ ಪಕ್ಷದವರು ಸಹ ಮಾಡಿದ್ದಾರೆ. ಆದ್ರೂ ಸಹ ಜನ ಅದನ್ನು ತಿರಸ್ಕಾರ ಮಾಡಿದ್ದಾರೆ.
Karnataka ದಲ್ಲಿ ಹಣದ ಹೊಳೆ ಹರಿಸಿ ಗೆದ್ದಿದ್ದಾರೆ ಎನ್ನುವಂಥದ್ದು ಬಿಜೆಪಿ ಆರೋಪ ಮಾಡಿದೆ.
ನಾನು ಹೇಳಿದ್ನಲ್ಲ, ಎಲ್ಲ ಪಕ್ಷದವರು ಸಹ ಪೈಪೋಟಿ ಇತ್ತು.
ಅವರು ಸರಿಸಮಾನವಾಗಿ ಮಾಡಬೇಕಾದ್ರೆ ನಮ್ಗೆ ಅಡ್ವಾಂಟೇಜ್ ಏನಿತ್ತು ಅಂದರೆ, ನಮ್ಮ ಗ್ಯಾರಂಟಿಗಳೇನು ಕೊಟ್ಟಿದ್ವಿ, ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ವಿ ಮತ್ತು ಸಾಮಾಜಿಕ ಸುರಕ್ಷತೆಯನ್ನು ಭಾಳ ಸ್ಪಷ್ಟ, ಭಾಳ ಭಾಳ ಪ್ರಬಲವಾಗಿ ಕೊಟ್ಟಿದ್ವಿ. ಎಲ್ಲೂ ಸಹ 1.5 ವರ್ಷ ಆಯಿತು, ಎಲ್ಲೂ ಸಹ ಕೋಮುವಾದದ ಗಲಭೆ, ಆ ವೈಷಮ್ಯ ಅಥವಾ ಒಂದು ದ್ವೇಷವನ್ನು ಸಾಧನೆ ಮಾಡಲಿಕ್ಕೆ ನಾವೆಲ್ಲೂ ಸಹ ಅವಕಾಶ ಕೊಟ್ಟಿಲ್ಲ. ಶಾಂತಿ ನೆಮ್ಮದಿಯಿಂದ ಸರ್ವ ಜನಾಂಗದ ಶಾಂತಿಯ ತೋಟ, ಇದಕ್ಕೆ ನಾವೆಲ್ಲರೂ ಸಹ ಸರಿಸಮಾನರು ಅನ್ನೋ ಭಾವನೆಯನ್ನು ನಾವು ಜನಸಾಮಾನ್ಯರಲ್ಲಿ ಕೊಟ್ಟಿದ್ದೀವಿ. ಅದಕ್ಕೆ ಪ್ರಬಲವಾದ ನಂಬಿಕೆ ನಮ್ಮಲ್ಲಿ ಇಟ್ಕೊಂಡಿದ್ದಾರೆ ಅವರು.
ಅಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಹಣದ ಹೊಳೆ ಹರಿಸಿದೆ ಅಂತ ಒಪ್ತೆ.
ಅವ್ರು ಯಾವ ರೀತಿ ಪೈಪೋಟಿ ಮಾಡಿದ್ರು ನೋಡಿ BJPಯವರು, ಆ BJPಯವರು ಸರಿಯಾದ ಪೈಪೋಟಿ ನಾವು ಮಾಡಿದ್ವಿ. ಹಣದಲ್ಲಿರ್ಬೋದು, ಹೆಣದಲ್ಲಿರ್ಬೋದು, ಯಾವುದೇ ಇರ್ಬೋದು, ಅವ್ರಿಗೆ ಸರಿಯಾದ ಪೈಪೋಟಿ ನಾವು ಸಹ ಮಾಡಿದ್ದೇವೆ.
ಹಾಗಾದ್ರೆ ಅದ್ರಲ್ಲೇ ಗೆದ್ದಿದ್ದಾರೆ ಅಂತ ಒಪ್ಕೊಂಡಂಗಾಯ್ತು.
ಏನಂದ್ರಿ?
ದುಡ್ಡಿನಲ್ಲೇ ಪೈಪೋಟಿ ಕೊಟ್ಟು ದುಡ್ಡಲ್ಲೇ ಗೆದ್ದಿದ್ದಾರೆ.
ದುಡ್ಡಿನಲ್ಲಿ ಗೆದ್ದಿಲ್ಲ, ನಾನು ಅದಕ್ಕೆ ಹೇಳಿದ್ದು. ಅವ್ರದ್ದು ದುಡ್ಡಲ್ಲಿ ನಮ್ಮನ್ನು ಸೋಲ್ಸಕ್ಕೆ ಪ್ರಯತ್ನ ಮಾಡಿದ್ರು. ನಮ್ಮ ಆಡಳಿತ ಜೊತೆಗೆ ಅವ್ರು ಹಣ ಖರ್ಚು ಮಾಡಿದ್ರೆ ನಾವೇನು ಸತ್ಯ ಹರಿಶ್ಚಂದ್ರ ಸನ್ಯಾಸಿಗಳು ಅಥವಾ ಕಾವಿ ಬಟ್ಟೆ ಹಾಕೊಂಡು ನಾವು ನಾಟಕ ಬೂಟಾಟಿಕೆ ಮಾಡೋ ಜನ ಅಲ್ಲ. ಇದ್ದಿದ್ದು ಇದ್ದಾಗ ಹೇಳ್ತೀವಿ. ಅವ್ರನ್ನ ಸರಿಯಾದ ರೀತಿಯಲ್ಲಿ ಪೈಪೋಟಿ ಮಾಡಿದ್ದೀವಿ, ಸರಿಯಾದ ರೀತಿಯಲ್ಲಿ ಉತ್ತರನೂ ಸಹ ಕೊಟ್ಟಿದ್ದೀವಿ. ಸರ್ಕಾರದ ಕಾರ್ಯಕ್ರಮಗಳನ್ನೇನು ಅನುಷ್ಠಾನಕ್ಕೆ ತಂದಿದ್ದೀವಲ್ಲ, ಅದಕ್ಕಿಂತ ಹೆಚ್ಚಿನದಾಗಿ ಶಾಂತಿಯ ತೋಟ ಅಂತ ಹೇಳಿದೆ ನಿಮಗೆ. ಅಲ್ಪಸಂಖ್ಯಾತರಿರ್ತಕ್ಕಂಥ ಚನ್ನಪಟ್ಟಣ, ಅಲ್ಪಸಂಖ್ಯಾತರಿರ್ತಕ್ಕಂಥ ಶಿಗ್ಗಾಂವ್ ಮತ್ತು ಆದಿವಾಸಿಗಳಿರ್ತಕ್ಕಂಥ ಇದರಲ್ಲಿ ಶಾಂತಿಗೆ ಹೆಚ್ಚಿನ ಪುರಸ್ಕಾರ ಕೊಟ್ಟಿದ್ದಾರೆ, ಹಣಕ್ಕಲ್ಲ.
ಅಲ್ಪಸಂಖ್ಯಾತರ ಓಟುಗಳೇ ನಿರ್ಣಾಯಕ ಅಂತೀರ ಮೂರು ಕ್ಷೇತ್ರದಲ್ಲಿ?
ಅಲ್ಪಸಂಖ್ಯಾತರ ನಿರ್ಣಾಯಕ ಅಂತ ಹೇಳ್ತಾ ಇಲ್ಲ, ಅವರು ನೆಮ್ಮದಿಯಿಂದ ಬಂದು ವೋಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ವಿ. ಯಾಕಂದರೆ ಅವ್ರಿಗೆ ವೋಟ್ ಮಾಡಲಿಕ್ಕೂ ಅವಕಾಶ ಮಾಡ್ತಾ ಇಲ್ಲ. ಅಷ್ಟೊಂದು ನೀವು ಅವರಿಗೆ ತೊಂದರೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ ಭಾರತೀಯ ಜನತಾ ಪಾರ್ಟಿಯವರು.
ಯಾಕಂದ್ರೆ ಜಮೀರ್ ಅವರ ಸ್ಟೇಟ್ಮೆಂಟ್ ಮತ್ತೆ ವಕ್ಫ್ ವಿಚಾರದಲ್ಲಿ.
ಈಗ ವಕ್ಫ್ ವಿಚಾರದಲ್ಲಿ ಈಗ ಇಷ್ಟು ವರ್ಷ ಭಾರತೀಯ ಜನತಾ ಪಾರ್ಟಿನಲ್ಲಿ ಆಗಿರೋ ಸಂದರ್ಭದಲ್ಲಿ ಆಗಿರಲಿಲ್ವಂತೇನು? ಭಾರತೀಯ ಜನತಾ ಪಾರ್ಟಿ ಸಂದರ್ಭದಲ್ಲೂ ಆಗಿತ್ತು. 1998ನೇ ಇಸ್ವಿನಲ್ಲಿ ಭೂ ಸುಧಾರಣಾ ಕಾನೂನು ಬಂದ ನಂತರ, 74ನೇ ಇಸ್ವಿ ಬಂದ ನಂತರ ಸುಪ್ರೀಂ ಕೋರ್ಟಲ್ಲಿ 1998ನೇ ಇಸ್ವಿನಲ್ಲಿ ಒಂದು ಜಡ್ಜ್ಮೆಂಟ್ ಬಂದಿದೆ. ಅದರಲ್ಲಿ ಈಗ ಇನಾಮತಿ ಲ್ಯಾಂಡ್ ಇದೆ, ವಕ್ಫ್ ಲ್ಯಾಂಡ್ ಇದೆ, ಇವೆಲ್ಲವೂ ಸಹ ಏನು ಪಾಣಿ ಇರುತ್ತೆ ಅದ್ರ ಹೆಸರಲ್ಲಿ ಇರುತ್ತೆ ಅನ್ನೋದು ಇದ್ದೇ ಇದೆ. ಆವಾಗ 98ದು ಇವ್ರು ಬಂದು 11 ವರ್ಷ ಆಯಿತು, ಇಲ್ಲಿ ತನಕ ಏನು ಮಾಡ್ತಾಯಿದ್ರು? ಜನರ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ, ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಆಗ್ತಾ ಇಲ್ಲ, ಭ್ರಷ್ಟಾಚಾರ ಅಮೆರಿಕದ ಸರ್ಕಾರ ಇವ್ರ ಮೇಲೆ ಆಪಾದನೆ ಮಾಡೋ ಪರಿಸ್ಥಿತಿಗೆ ಬಂದಿದೆ, ಒಬ್ಬರ ಮೇಲೆ ಕೇಸ್ ಬುಕ್ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಸಹ ಜನಸಾಮಾನ್ಯರ ದಿನಚರಿ ದಿನನಿತ್ಯದ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಕಾರ್ಯಕ್ರಮಗಳು ಯಾವುದೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇಲ್ಲ.
ಲೋಕಸಭಾ ಚುನಾವಣೆಯಲ್ಲಿ ಮಚ್ಲಿ, ಮಟನ್, ಮಂಗಲ್ ಸೂತ್ರ, ಮುಜರಾ ಎಲ್ಲ ಆಯಿತು, ಮನೆ ಕಳಿಸಿದ್ರು. ಈ ಬಾರಿ ವಕ್ಫ್ ಅಂದ್ರು ಜನ Karnataka ರಾಜ್ಯದಲ್ಲಿ ಬುದ್ಧಿ ಕಲಿಸಿದ್ದಾರೆ. ಜಮೀರ್ ಅವರು ಏನು ಉತ್ತರ ಕೊಟ್ಟಿದ್ದಾರೆ, ಜನ ಡಿಪಾಸಿಟ್ ತೆಗಿಬೇಕಾಗಿತ್ತು ಅದೇನಾದರೂ ಸತ್ಯ ಅನ್ನೋದಿದ್ದರೆ. ಆದ್ರಿಂದ ಸರಿಯಾದ ಉತ್ತರ Karnataka ಜನತೆಯಲ್ಲೂ ಕೊಟ್ಟಿದ್ದಾರೆ, ಬೇರೆ ರಾಜ್ಯಗಳಲ್ಲೂ ಸಹ ಕೊಟ್ಟಿದ್ದಾರೆ.
ಶಿಗ್ಗಾಂವಿ ಬಿಜೆಪಿಯವರ ಗಡ ಅಂತ ಹೇಳ್ತಾರೆ. 30 ವರ್ಷದಿಂದ ಅಲ್ಲಿ ಕಾಂಗ್ರೆಸ್ ವಿನ್ ಆಗಿರಲಿಲ್ಲ. ಈ ಸಲ ಪಠಾಣ್ ವಿನ್ ಆಗ್ಲಿಕ್ಕೆ ಮೇನ್ ಕಾರಣ ಏನು?
ನಮ್ಮ ಕಾರ್ಯಕ್ರಮ ಮತ್ತು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ, ಮುಂದೆ ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳು, ಅದು ಕಾರಣ.
ಸರ್, ಈಗ ಈ ಕುಟುಂಬ ರಾಜಕಾರಣಕ್ಕೆ ಈ ಉಪಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷದವರು ಹೇಳ್ತಾರೆ ಅಪ್ಪ ಮಕ್ಕಳ ಪಾರ್ಟಿ ಅದು ಇದೆಲ್ಲ ಅಂತ. ಅದಕ್ಕೆ ಒಂದು ಮತದಾರರು ಇದು ಕೊಟ್ಟಿದ್ದಾರೆ. ಅಂದ್ರೆ ಕುಟುಂಬ ರಾಜಕಾರಣ ಮತ್ತೆ ಅಪ್ಪ ಮಕ್ಕಳ ರಾಜಕಾರಣ ನಿಮ್ಮಲ್ಲೂ ಇದೆ, ಬೇರೆ ಪಕ್ಷಗಳಲ್ಲೂ ಇದೆ. ಇದಕ್ಕೆ ನೀವು ಏನ್ ಹೇಳ್ತೀರಿ ಅಂತ ಹೇಳಿ?
ಕುಟುಂಬ ರಾಜಕಾರಣ ಮತ್ತು ಇನ್ನೊಂದು
ಅಪ್ಪ ಮಕ್ಕಳ ರಾಜಕಾರಣ.
ಅಪ್ಪ ಮಕ್ಕಳ.
ಅಪ್ಪ ಮಕ್ಕಳ ಅದು ಕುಟುಂಬ. ಈಗ ಈ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಸತತವಾಗಿ ಅಧಿಕಾರದಲ್ಲಿದ್ದಾಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ರೀತಿಯ ಸ್ಲೋಗನ್ಗಳು ಮಾಡ್ತಕ್ಕಂಥದ್ದು ಒಂದು ಫ್ಯಾಷನ್ ಆಗಿತ್ತು. ಏನು ಹೇಳಿದ್ರು ಸಹ ಜನ ನಂಬೋರು, ಯಾಕಂದರೆ ಅವ್ರ ಜೊತೆ ರೂಮರ್ ಸ್ಪ್ರೆಡಿಂಗ್ ಸಂಘ ಇದೆ. ಏನು ಹೇಳಿದ್ರು ಜನ ನಂಬ್ಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಗಣೇಶನಿಗೆ ಹಾಲು ಕುಡಿಸೋದ್ರಿಂದ ಹಿಡಿದು ಎಲ್ಲ ಮಾಡೋರು. ಅದೇ ರೀತಿ ಜ್ಞಾನ ತಪ್ಪೋ ಅರಳು ಮರಳುನೋ, ನಾವು ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತಂದರು. ಕಾಂಗ್ರೆಸ್ ಪಕ್ಷಕ್ಕಿನ್ನ ಡಬಲ್ ಕುಟುಂಬ ರಾಜಕಾರಣ, ಅಪ್ಪ ಅಮ್ಮ ರಾಜಕಾರಣ, ಅಮ್ಮ ಮಗ ರಾಜಕಾರಣ, ಇವೆಲ್ಲ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿನಲ್ಲಿ. ಜ್ಯೋತಿರಾಜ್ ಸಿಂಧ್ಯಂದೇ ತಗೊಳ್ಳಿ, ಅವರ ಅತ್ತೆ ರಾಜಸ್ಥಾನಲ್ಲಿ ಚೀಫ್ ಮಿನಿಸ್ಟ್ರು, ಇನ್ನೊಂದು ಅತ್ತೆ ಮಧ್ಯಪ್ರದೇಶ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.